UPSC ಒಳಗೆ ಸಿಸ್ಟಮ್ ಅಂತ ಕೇಳಿದೆ, ಏನೂ ಸಂಶಯ ಬರೋದಿಲ್ಲ ರೀ, ಒಂದೂ UPS ಒಳಗೆ ಮೆರಿಟ್ನಾಗ ಮೋಸ ಆಗೋದಿಲ್ಲ ಅಂತ. ಇವತ್ತು KPSC ಒಳಗೆ ಯಾರು ಅವರು ಮೆಂಬರ್ಗಳು? ಅವ್ರು ಆಗ್ಬೇಕಾದ್ರೆ 5 ಕೋಟಿ 10 ಕೋಟಿ, ಅವ್ನು ಚೇರ್ಮನ್ ಆದ್ರೆ 50 ಕೋಟಿ ಕೊಟ್ಟಿರ್ತಾನ. ಈಗಿದ್ದವರು ಮೆಂಬರ್ಗಳು ಅದಾರ, ಹಿಂದಿನ ಪುಣ್ಯಾತ್ಮರದು ಮೆಂಬರ್ ಅದಾರ. ಆ KPSC chairman ಮನೆಗೆ ಹೋಗಿದ್ದು ಒಬ್ಬ PSI, ಈಗ AC exam ಕೊಟ್ರೆ ಮೊನ್ನೆ ಒಬ್ಬ PSI ಅದಾರ. ಆ PSI ನಾನು ಹೇಳಿದ್ರು, ಸರ್ ಅವ್ರ ಮನ್ಯಾಗ ನಾ ಹೋಗಿದ್ದೆ, ಹೇಳಿದ್ರತ್ತಾರ ನಿನ್ನ AC ಆಗ್ಬೇಕಾದ್ರೆ 2 ಕೋಟಿ ಕೊಡು, ನಿನಗೆ ಕ್ಲಿಯರ್ ಮಾಡ್ತೀನಿ ಅಂತ. ನನ್ನ ಬಲ್ಲಿ ಎಲ್ಲಿ ಬರ್ತಾವ, ನಾ ತಳವಾರ ಸಮಾಜದವ, ಕೋಳಿ ಸಮಾಜದವ, ನನ್ನ ಬಲ್ಲಿ ಅಷ್ಟು 2 ಕೋಟಿ ರೂಪಾಯಿ ಎಲ್ಲಿ ಬರ್ತಾವ ಅಂತೇಳಿ. ಅವನ ಮನ್ಯಾಗ ಫೋಟೋ ನೋಡಿದ್ರತ್ತ, ಅವನ ಮನ್ಯಾಗ ಗಾಂಧಿದು ಫೋಟೋ ಇಲ್ಲ, ಸುಭಾಷ್ ಚಂದ್ರ ಬೋಸು ಫೋಟೋ ಇಲ್ಲ, ಅಂಬೇಡ್ಕರ್ ಫೋಟೋ ಇಲ್ಲ, ಈ ಅಪ್ಪ ಮಕ್ಕಳ ಫೋಟೋ ಇದ್ದು ಎರಡು ಕಡೆ ಅದಲ್ಲ, ಅವರೇ ರೀ ನಾನು KPSC chairman ಮಾಡಿದ್ದು. ಗುರ್ತಾಯ್ತಲ್ಲ ಯಾರು ಅಪ್ಪ ಮಕ್ಕಳು ಅನ್ನೋದು, ಬಿಡಿಸಿ ಹೇಳೋದು ಬೇಡ. ತೀವ್ರ ತರಾಟೆಗೆ ತಗೊಂಡುಕೊಂಡ Yatnal ಪೂಜ್ಯ ತಂದೆಯವ್ರ ಬಗ್ಗೆ ಹಗುರವಾಗಿ ಮಾತಾಡಿದ್ದೆ Yatnal ನಾಳೆ ಯಾವ್ದಾರು ಚಾನಲ್ದಾಗ ಹೊಡೆದೇ ಹೊಡಿತಾರೆ ನೋಡ್ರಿ. ಎಲ್ಲಿಗೆ ಬತ್ತು ಒಬ್ಬ PSI ಆಗ್ಬೇಕಾದ್ರೆ ಈಗ 70-80 ಲಕ್ಷ ಕೊಟ್ಟು ಒಬ್ಬ PSI ಅವ ಹೆಂಗೆ ಪ್ರಾಮಾಣಿಕರು ಅಂತ ಹೇಳ್ತೀರಿ? ಮತ್ತು ಟ್ರಾನ್ಸ್ಫರ್ನಾಗ ತಿನ್ನೋದು ಈ ವರ್ಷಕ್ಕೊಮ್ಮೆ MLAಗಳ ಕೆಲಸ ಹೆಂಗಂದ್ರೆ 11 ತಿಂಗಳಾದ್ಮ್ಯಾಗ MLAಗಳು ಫೋನ್ ಮಾಡ್ತಾರೆ, ಏನಪ್ಪ ಈ ಪೊಲೀಸ್ ಸ್ಟೇಷನ್ಗೆ ಇರಬೇಕಾಗಿದೆ ಬೇಡ ಸರ್, ಇರಬೇಕು, 10 ತೊಗೊಂಡು ಬಾ. ಪಾಪ ಒಬ್ಬ ದಲಿತ PSI ಸಾಯಲಿಲ್ಲ ನಮ್ಮ ಇದು ಯಾದಗಿರಿ ಒಬ್ಬ MLA, ಅಪ್ಪ ಮಗ ಕೂಡಿರೋದು ರೊಕ್ಕ. ಮತ್ತೆ ನೋಡ್ರಿ ಅವ್ರು ನೋಡ್ಬೇಕು MLAನು ಸಸ್ತಿ ಇವತ್ತು ಹೆಚ್ಕೊಂಡು ಇವನಂತ ಶಿವಭಕ್ತಪ್ಪ ನಾನು. ಆ ಪಾಪ ದಲಿತ PSI ಉರ್ಲಾಕೊಂಡು ಸತ್ತು ಎಲ್ಲಿ ಕೊಡ್ತಾರ್ರಿ? 25 ಲಕ್ಷ ಕೊಡೋತಾರ ಒಂದು ಪೊಲೀಸ್ ಸ್ಟೇಷನ್ಗೆ. ನಾ ಬಿಜಾಪುರ MLA ಅದನ್ನು ಯಾವ ಪೊಲೀಸರ ಕಡೆ ಒಂದು 10 ರೂಪಾಯಿ ತಿನ್ನೋದಿಲ್ಲ. ಏನಾರು ಯಾವಾಗ 5 ವರ್ಷ ಒಂದು ಫೋನ್ ಮಾಡ್ತೀನಿ ಅವ್ರಿಗೆ ಏನಾರು ಇದ್ರು. ಅದಕ್ಕೆ KPSC ಏನಾಗ್ಬಿಟ್ಟದಂದ್ರೆ ಬಡವ್ರಿಗೆ ಸಿಗುವಂಥದ್ದಲ್ಲ. ರಾಜಕಾರಣಿಗಳ ಮಕ್ಕಳು ಈ ದೊಡ್ಡ ದೊಡ್ಡ ಆಫೀಸರ್ ಆಗಿರ್ತಾರಲ್ಲ. ಮೊನ್ನೆ ಒಂದು ಹುಡುಗ ಲೋಕೇಶ್ ಅಂತ ಒಂದು ಹುಡುಗ ನನಗೆ ಮೆಸೇಜ್ ಮಾಡ್ದ, ಸರ್ ನಾನು AC ಸ್ವಲ್ಪ ಮಾರ್ಕಸ್ನಾಗ ಹೋಯ್ತು. ಅವನು ಹುಡುಗನ ಕರೆದಿದ್ರತ್ತ ಯಾರು KPSC ಒಬ್ಬ ಮೆಂಬರ್ ಕರೆದು ಏನು ಹೇಳ್ದತ್ತ, ನೋಡಪ್ಪ ACದು ನಿಂದು ಚಲೋ ಆಗೈತಿ, ಇದು ಏನವ ನೀವೇನೋ ಹತ್ತಿರಲ್ಲ ಪ್ರಿಲಿಮಿನರಿ ಏನೋ ಇವು ಹಾಂ ಅದು ಎಲ್ಲ ಹಾಂ ಅದೆಲ್ಲ ಚಲೋ ಆಗೈತಿ, 2 ಕೋಟಿ ರೂಪಾಯಿ ಕೊಡು ನಿಂದು ಕ್ಲಿಯರ್ ಮಾಡ್ತೀವಿ. ಮುಂದೆ ಇಲ್ಲ ಸರ್ ನಾ ಬಡವದೀನಿ, ನಾವೊಂದು ಹಳ್ಳಿಯಾಗಿರೋ ನನ್ನ ಬಳಿ 2 ಕೋಟಿ ಇರುವುದೇ ನಮ್ಮ ತಂದೆ ತಾಯಿದು 2 ಎಕರೆ ಜಮೀನು ಐತಿ, ಇಲ್ಲ ಏನು ಮಾಡ್ತೀವಿ ಗೊತ್ತಿಲ್ಲ, ಆದ್ರೆ ಇನ್ನೊಂದು ಕೆಲಸ ಮಾಡು, ನೀ ನಮ್ಮ ಸಮಾಜ ಮತ್ತೆ ನೋಡೋದು ಮತ್ತೆ ಸಮಾಜದೊಂದು ಪುಕ್ಸಟ್ಟಿ ಮತ್ತು ಉಪಕಾರ. ಏನು ಹೇಳ್ದತ್ತ, ಒಂದು ಕನ್ಯೆ ಐತೆ ನಮ್ಮ ಜಾತಿದು, ಅದನ್ನು ನೀನು ಯಾವ್ದಾರ ಪುಕಟ್ನಾಗ AC ಮಾಡ್ತೀವಿ, ಅದು ಆಣಿ ಮರಿ ಅಂತದ್ದು ಇರಬೇಕು ಅದು.
ಅದನ್ನ ಆಗ್ಬೇಕು. ಅವ AC ಆಗ್ಬೇಕಾದ್ರೆ ಅವ ಆಗ್ಬೇಕು. ಅವ ಅಂದ ಹಾಕಿ ಫೋಟೋ ತೋರ್ಸೋಣ, ನನಗೆ ಬ್ಯಾಡ್ರಿ, ನನಗೆ ACನೇ ಬೇಡ ಅಂತ. ಹಿಂಗೆ ನೋಡ್ಕೊಳ್ಳೋಣ, ಆಣಿ ಮರಿ ಸೊಂಡಿದ್ರೆ ಹಂದಿ ಮರಿದು ಹೆಂಗಾಗ್ಬೇಕು? AC ಆಗಿ ಏನು ಮಾಡೋದೈತಿ? ರಾತ್ರಿ ಆರಾಮ್ ಮಕ್ಕೋಬೇಕು ಬೇಡವ. ಈ ರೀತಿ ಈ ರಾಜ್ಯದಾಗ ಲೂಟಿ ಮಾಡ್ಲಕತ್ತಾರ ಬಡವ್ರು PSI ಆಗ್ಲಕ್ಕಾಗೋ ನೋಡ್ರಿ, ಒಂದು ಪೊಲೀಸ್ ಆಗ್ಬೇಕಾದ್ರ ನಮ್ಮ ಬಿಜಾಪುರನಾಗ ನೋಡ್ತೀನಿ ನಾನು, ಗೋಶಾಲಕ್ಕೆ ಹೋದಾಗ 4ಕ್ಕೂ ಓಡ್ತಿರ್ತಾವ ಹುಡುಗ ಗಡ್ಡ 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 ಗಡ್ಡ. ಅವ್ರು ಕೆಳಗೆಲ್ಲ ಕೇಳ್ತೀನಿ, ಏನು ಇಲ್ರಿ ಏನೋ ಇಂಟರ್ವ್ಯೂ ಕರೆದಲ್ಲಿ ನೀವೇನಾರು ಮಾಡ್ಬೇಕು ಕರೆಸ್ಬೇಕಂದ್ರು. ಮೊನ್ನೆ ಪರಮೇಶ್ವರ್ ಅವ್ರಿಗೆ ಹೇಳ್ದೆ, ನನ್ನ ಮಗ್ಳು ಬಂದು ಕೂತಿದ್ರು, 4 ವರ್ಷ ಆಯ್ತು ರೀ ಪೊಲೀಸ್ ಇದು ಕರೆದಲ್ಕ. ಕರಿತೀವಿ ಕರಿತೀವಿ ವಿಚಾರ ಮಾಡ್ತವೆ, ಚಿಂತನೆ ಮಾಡ್ತೇವೆ, ಏನು ಸುಡುಗಾರ ಚಿಂತನೆ ಮಾಡ್ತೇವೆ. 4 ವರ್ಷದಿಂದ ಪೊಲೀಸರಿಗೆ ನೇಮಕಾತಿ ಇಲ್ಲ, KPSC ಒಳಗೆ ಬಡವ್ರಿಗೆ ಸಿಗ್ತಾ ಇಲ್ಲ. ಈ ದಡ್ಡ ನನ್ನ ಮಕ್ಕಳ ಸಲುವಾಗಿ ಕ್ವಶನ್ ಪೇಪರ್ ಹೆಂಗೆ ತೆಗಿತಾರೆ ಗುರ್ತೈತನ? ಇಂಗ್ಲೀಷಿನಿಂದ ಕನ್ನಡ ಅನುವಾದ ಮಾಡೋದತ್ತ. ನಾ ಹೇಳ್ದೆ ಮೊನ್ನೆ, ಅದನ್ನು ಕೇಳಿಬಿಟ್ರೆ ಎಷ್ಟು ಕೆಟ್ಟ ಅನ್ನಿಸ್ತದ. ಕನ್ನಡದಿಂದ ಇಂಗ್ಲೀಷ್ ಅನುವಾದ ಮಾಡೋದು ಬಿಟ್ಟು ಆ ಗೂಗಲ್ ಕನ್ನಡ ಅಂತ ಐತತ್ತ ಅವ್ರದ್ದು. ಅವ ಶಬ್ದಗಳೇ ನಾವು ನೋಡಿ ನಾ ಕೇಳಿದೆ, ಇದು ಕರಾವಳಿ ಕನ್ನಡನೂ ಅಲ್ಲ, ಮೈಸೂರದ ಮಲ್ಲಿಗೆ ಕನ್ನಡ ಅಲ್ಲ, ನಮ್ಮ ಬಿಜಾಪುರ ಹೈದರಾಬಾದ್ ಕರ್ನಾಟಕದ ಕನ್ನಡನೂ ಅಲ್ಲ, ಇದು ಯಾವ ಕನ್ನಡ ರೇತ್ ಕೇಳಿದೆ ಸ್ಪೀಕರ್ಗೆ. ನಿಮ್ಗರೆ ಏನಾರು ತಿಳಿತೈತೇನೆ ಈ ಪ್ರಶ್ನೆ ಕೇಳ್ಯಾನ. ಇಂಗ್ಲೀಷ್ ಪೇಪರ್ ಕ್ವಶನೇ ಬೇರೆ, ಕನ್ನಡ ಕ್ವಶನೇ ಬೇರೆ. ಪಾಪ ಹಳ್ಳಿಯೊಳಗೆ ಕನ್ನಡದ ಕಲ್ತಂಥ ಒಬ್ಬ ಅಭ್ಯರ್ಥಿ ಅವನಿಗೆ ಇಂಗ್ಲೀಷ್ ಬರೋದಿಲ್ಲ. ಎಲ್ಲ ರಾಜಕಾರಣಿಗಳು ಮಕ್ಕಳು, ದೊಡ್ಡ ದೊಡ್ಡ ಆಫೀಸರ್ ಮಕ್ಕಳೆಲ್ಲ English, hi papa, hi daddy, how are you, good morning dad, good morning mom, ಇದು ಕಲಿಸಿರ್ತಾರೆ. ಅವ್ರಿಗೆ ಒಂದು ಕ್ವಶನೇ ಬೇರೆ, ನಮ್ಮ ಹಳ್ಳಿಯಾಗಿನ ಹುಡುಗರಿಗೊಂದು ಬೇರೆ. ಈ ರೀತಿ ಮೋಸ ಏನು ನಡೆದಲ್ಲ KPSC ಒಳಗೆ. ಇವ್ರು ಯಾರಿಂದಲೂ ಉದ್ಧಾರ ಆಗೋದಿಲ್ಲ. ಇವ್ರು ಎಲ್ಲರಿಗೂ ಚಲೋ ಉತ್ಪನ್ನ ಐತಿ. 5 ಕೋಟಿ 10 ಕೋಟಿ ಅಂತ KPSC member. ಅದಕ್ಕೆ ನಾ ಹೇಳ್ತೀನಿ ಬಂಧುಗಳೇ, ಪ್ರಾಮಾಣಿಕವಾಗಿ ಒಂದು UPSC ಮಾದರಿ ಮಾಡಿದ್ರೆ ಇವತ್ತು ಹಳ್ಳಿ ಒಳಗಿರುವಂಥ ಒಬ್ಬ ಸಾಮಾನ್ಯ ವ್ಯಕ್ತಿ IAS ಆಗ್ಲಿಕ್ಕೆ ಸಾಧ್ಯತೆ, IPS ಆಗ್ಲಿಕ್ಕೆ ಸಾಧ್ಯ, ಹಂಗ ಇದು ಹಂಗೆ KAS ಆಗ್ಲಿಕ್ಕೆ ಸಾಧ್ಯತೆ, ಒಬ್ಬ DISP ಆಗ್ಲಿಕ್ಕೆ ಸಾಧ್ಯ. ಎಷ್ಟೋ ಸಲ ಮಾರ್ಕ್ಸ್ಗಳನ್ನು ಉದ್ದೇಶಪೂರ್ವಕವಾಗಿ ಕ್ಯಾಲ್ಕುಲೇಷನ್ ತಪ್ತಾರೆ ನನ್ನ ಮಕ್ಕಳು. ಒಬ್ಬ ಅಧಿಕಾರಿ ಇದು ನನ್ನ ಬಳಿ ಬಂದ ಅಧಿಕಾರಿ, ಅವ್ರಿಗೇನಾಗಿತ್ತು, ಸೆಲ್ ಟ್ಯಾಕ್ಸ್ ಕಮರ್ಷಿಯಲ್ ಇದು ಆಗಿತ್ತು. ನಾ ಕುಮಾರಸ್ವಾಮಿಯವರ ಅವತ್ತ ಮಾಜಿ ಇದ್ರು, ಆ ಯಾವುದು ಕಿರ್ಲೋಸ್ಕರ್ದು ಒಂದು ನ್ಯಾಚುರೋಪತಿ ಐತಲ್ರಿ ಬೆಂಗಳೂರು ಬಲ್ಲಿ, ಅಲ್ಲಿ ರೆಸ್ಟ್ ತಗೊಳಕತ್ತಿದ್ರು ಶಿವಶಂಕರು. ಜಿಂದಾಲಕ್ಕ ಪಾಪ ಬಂದ್ರು ನಮ್ಮ ಅಥಣಿ ತಾಲೂಕದ. ಸರ್ ನಾನು ಕರೆಕ್ಟ್ ಮಾರ್ಕಸ್ ಏನೂ ಬೇಕಲ್ಲ, ಉಪಕಾರ ಬೇಕಾಗಲ್ಲ, ಹಾಕಿದ್ದು ಇವು ಕ್ಯಾಲ್ಕುಲೇಷನ್ ಮಾಡಿದ ಮಾರ್ಕಸ್ ಕರೆಕ್ಟ್ ಇದ್ರು DSP ಆಗ್ತಿದ್ರು. ಅದಕ್ಕೆ ಹೋಗಿ ನಡ್ರಿ ಅಂತೇಳಿ ಗೋನಾಳ್ ಭೀಮಪ್ಪ ಅಂತೇಳಿ ಅವ್ರು ಚೇರ್ಮನ್ ಇದ್ರು KPH. ಕುಮಾರಣ್ಣನ ಬಲ್ಲಿ ಕರ್ಕೊಂಡು ಹೋದೆ, ಅವಾಗ ನಾ JDSನಾಗಿದ್ದೆ. ಕುಮಾರಣ್ಣ ರಾಷ್ಟ್ರಪತಿಯಾಗಿದ್ರು, ಅಣ್ಣ ಇದು ಅದೇ ನಿಮ್ಮ ಕ್ಯಾಂಡಿಡೇಟ್ ಐತೆ ಅದು ಚೇರ್ಮನ, ಇವ್ ನಮ್ಮ ಪಾಪ ಅಥಣಿಯು ಭಾಳ ಒಳ್ಳೆ ಮನುಷ್ಯ ಅದ, ಇದೊಂದು ಹೇಳತ್ತ. ಫೋನ್ ಮಾಡಿ ನೋಡ್ರದು ಯಾಕೋ ಬ್ರದರ್ ಯಾಕೋ ಕ್ಯಾಲ್ಕುಲೇಷನ್ ರಾಂಗ್ ಆಗಿದೆ ಅದು ಬ್ರದರ್ ಅಂತ ನನ್ನ ಹೇಳಿದ್ರು. ಹೇಳಿದ ಒಂದು ವಾರನಾಗ ಈ DSP ಅದ, ಈಗ SP ಅದ.